ನನ್ ಗಂಡ ಸತ್ತೋದ. ಇನ್ಯಾರಪ್ಪ ನನ್ಗೆ ದಿಕ್ಕು?
ಯಾವ್ದಪ್ಪ ಇದು ಇಷ್ಟೊತ್ತಲ್ಲಿ ಈ ರೋಡಲ್ಲಿ? ಮನುಷ್ಯ ಇಲ್ಲ ದೆವ್ವನ?
ನಾನ್ ದೆವ್ವ ಅಲ್ಲ, ಮನುಷ್ಯ.
ಓ, ಮನ್ಸ್ಲೆ ಮನ್ಸ್ಲೆ. ನಿಜ ಏನಾಗಿದೆ ಹಿಂಗೆ ಒಳ್ಳೆ?
ಅದ್ಯಾಕ್ ಮುಟ್ಮುಟ್ಟೆ ನೋಡ್ಬೇಕು, ಕಾಲ್ ನೋಡಿದ್ರು ಗೊತ್ತಾಗಲ್ವಾ?
ಅಲ್ಲ, ನಿನ್ ಕಾಲೆಲ್ಲ ಒಳಗೆ ಕೂತಿದ್ಯಲ್ಲ, ಎಲ್ ಕಾಣಿಸುತ್ತೆ ಕಾಲು?
ಇಲ್ಲೇ ಇಲ್ವಾ ಕಾಲು?
ಈಗ ಆಚೆ ತೆಗ್ದಲ್ಲ. ಅಲ್ಲ, ಹಿಂಗೆ ಈ ಬೀದಿಲಿ ಬಡ್ಕತಾ ಇದೆಯಲ್ಲ, ನಿನ್ ಗಂಡ ನನ್ನ ಮಗ ಏನಾರ ಹೊಡೆದ್ನ? ಒಂದ್ ಪಕ್ಷ ಹೊಡೆದಿದ್ದು ಬೋಟಿ ಬೋಟಿ ತೆಗಿತೀನಿ ನನ್ನ ಮಗನಿಗೆ.
ಹೊಡೆದು ಬುದ್ಧಿ ಕಲ್ಸೋದಿಕ್ಕೆ ನನ್ ಗಂಡ ಇದ್ರೆ ತಾನೆ. ನನ್ ಗಂಡ ಸತ್ತೋದ.
ಸತ್ತೋದ? ಸಾಯಿ ಬಿಡೆ, ನಮ್ ದೇಶದ ಜನಸಂಖ್ಯೆ ಕಮ್ಮಿ ಆಯ್ತು.
ಇದೇನಿದು ಹೀಗೆ ಹೇಳ್ತೀರಾ? ಗಂಡ ಹೆಂಡತಿ ಅಂದ್ರೆ ಒಂದ್ ಬಂಡಿಲಿ ಎರಡು ಚಕ್ರ ಇದ್ದಂಗೆ. ಒಂದ್ ಚಕ್ರ ಮುರಿದೋದ್ರೆ ಇನ್ನೊಂದ್ ಚಕ್ರದಲ್ಲಿ ಬಂಡಿ ಮುಂದಕ್ಕೆ ಹೋಗುತ್ತೆ.
ಅದ್ ಸರಿ, ನಿನ್ ಗಂಡ ಯಾಕೆ ಸತ್ತ?
ಏನೋ ಗೊತ್ತಿಲ್ಲ. ಮೊದ್ಲು ಎಣ್ಣೆ ವ್ಯಾಪಾರ ಮಾಡ್ತಾ ಇದ್ದ. ಊರ್ ಹೆಂಗಸ್ರಿಗೆಲ್ಲ ಎಣ್ಣೆಯ ಫ್ರೀಯಾಗಿ ಬುಟ್ಟು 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 ಪೂರ್ತಿ ಲಾಸ್ ಆಗೋದ. ಆಮೇಲೆ ಕಾಫಿ ಪುಡಿ, ಟೀ ಪುಡಿ ವ್ಯಾಪಾರ ಮಾಡ್ತಾ ಇದ್ದ. ಏನಾಯ್ತೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಕಣ್ ಪೂರ್ತಿ ಕುಡ್ದು ಬಾವಿ ಬಿದ್ದ ಸತ್ತ.
ಎಷ್ಟೊತ್ತಿನಲ್ಲಿ ಯಾರ ಬಾವಿಗೆ ಬೀಸತ್ನೆ? ನಮ್ಮೂರ್ ಗೌಡ್ರ ಬಾವಿಗೆ ಬೀಸತ್ನೋ, ಇಲ್ಲ ನಮ್ಮೂರ್ ಕೆರೆಗೆ ಬೀಸತ್ನೋ?
ಊಟ ಮಾಡಿ ಮಲ್ಕೊಂಡಿದ್ನ, ಈ ತರ ಕಾನ್ಸ್ ಬಿತ್ತು.
ಅಯ್ಯೋ, ನಿನ್ನ ಬಾಯಿಗೆ ಇಟ್ಟಾಗ ಕಂದೋಲ್ ಬಿದ್ದು ಸತ್ತೋನ್ಗೆ ಯಾಕೆ ಬಡ್ಕೋತಾ ಇದೀಯಾ?
ಅದ್ ಸರಿ, ನೀವ್ ಯಾರು ಅಂತ ಗೊತ್ತಾಗ್ಲಿಲ್ಲ.
ರತ್ನ,
ಆ?
ಆ ನಿನ್ ಕನ್ಸಲ್ಲಿ ಬಾಯಿಗೆ ಬಿದ್ದು ಸತ್ನಲ್ಲ
ಹ್ಮ್.
ನಿನ್ನ ಗಂಡ ಆ ಭೂಪತಿ ನಾನೇ ಕಣೆ ರತ್ನ.
ಹ್ಮ್. ಅನ್ಕಂಡೆ ಈ ನೇತಾಡ ಬಾಡಿ ನಿಂದೆಯ ಅಂತ. ಆದ್ರೂ ಡೌಟ್ ಇತ್ತು, ಇದೇನೋ ಇದು ನಿನ್ ವೇಷ?
ರತ್ನ, ಏನ್ ಮಾಡ್ಲಿ ರತ್ನ, ಎಣ್ಣೆ ವ್ಯಾಪಾರ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ನ.
ಹ್ಮ್. ಹ್ಮ್. ಹಾ.
ಆ ನಮ್ಮ ಬಟ್ಟೆ ಓಡಾಡ ಚಾಮರಾಜ ನೋಡಪ್ಪ, ಏನ್ ಕಮ್ಮಿ ಗೃಹ ಪ್ರವೇಶಕ್ಕೆ ಅಂತ 4 ಲೀಟರ್ ಎಣ್ಣೆ ತಗೊಂಡ, 5 ಪೈಸೆ ನಾನು ಕುಡಿಕಿಲ್ಲ, ಕೊಡ್ಲೇ ಇಲ್ಲ.
ಹಾ. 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 ಕೊಡ್ಲಿಲ್ವಾ? ಹಾ.
ಲಾಸ್ ಆಯ್ತು, ಆರು ಬಿದ್ದೋಗಿ ಅಂತ ಅದನ್ನೂ ಬಿಟ್ಟಾಕ್ತೆ.
ಹ್ಮ್.
ಗೊಟ್ಟೊಮ್ಮೆ ವ್ಯಾಪಾರ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ದೆ.
ಹಾ.
ಏನ್ ವ್ಯಾಪಾರ ಗೊತ್ತಾ?
ಹ್ಮ್.
ವ್ಯಾಪಾರ ಕುದುರ್ದಿತ್ತು. ಈ ಸರ್ಕಾರದವ್ರು ಅದಕ್ಕೂ ಕಡಿವಾಣ ಹಾಕೋದು, ಇದು ಬೇಡ ಅಂತ ಟೀ ಪುಡಿ ವ್ಯಾಪಾರ ಸ್ಟಾರ್ಟ್ ಮಾಡ್ದೆ.
ಹ್ಮ್.
ಹೆಂಗಿತ್ತು ಗೊತ್ತಾ ಬಿಸ್ನೆಸ್? ನಮ್ಮೂರಲ್ಲಿ ಯಾರ ಅಂಗಡಿನಾರು ಕೇಳ, ನಂದೇ ಟೀ ಪುಡಿ.
ಹಾ. ಹಾ.
ಎಲ್ಲ ತಗೊಂಡ್ ತಗೊಂಡ್ ತಗೊಂಡು ದುಡ್ಡೇ ಕೊಡ್ಲಿಲ್ಲ.
ದುಡ್ಡು ಕೊಡ್ಲಿಲ್ಲ ಯಾರೂನು?
ದುಡ್ಡು ಕೇಳೋಕ್ ಹೋದೆ, ಆ ಸರ್ಕಾರದವರು ದುಡ್ಡು ಕೊಟ್ಟಿದ್ ವಜಾ ಅಂದ್ರು, ಅಲ್ಲಿ ಮುಗೀತು.
ಹಾ.
ಅದೇ ಟೈಮಲ್ಲಿ ನಮ್ಮ ಪಂಚಾಯತಿಲಿ ಕಳ್ತನ ಜಾಸ್ತಿ, ನನಗೂ ಕೆಲ್ಸ ಇರ್ಲಿಲ್ಲ.
ಹಾ. ಹ್ಮ್. ಹ್ಮ್.
ಆ PDO ಹೇಳ್ದೆ, ಸರ್ ನನಗೂ ಕೆಲ್ಸ ಇಲ್ಲ, ಸೆಕ್ಯೂರಿಟಿ ಕೆಲಸ ನನಗೆ ಕೊಡಿಸ್ಬಿಡಿ, ನಾನೇ ಮಾಡ್ಕೊಂಡು ಹೋಗ್ತೀನಿ ಅಂತ.
ಹ್ಮ್.
ಅವಾಗಿಂದ ಈ ಸೆಕ್ಯೂರಿಟಿ ಡ್ರೆಸ್ ಕಣೆ,
ನೀನು ಕಳ್ಳನ್ ಹಿಡಿತೀಯ? ಲೋ, ಯಾರಾದ್ರೂ ಒಬ್ಬ ಕಳ್ಳ ಸರಿಯಾಗಿ ನಿನ್ ಮೈ ಮೇಲೆ ಬಿದ್ಬಿಟ್ರೆ ಕೆರ್ಕಬೇಕಾಯ್ತದೆ ನಿನ್ನ.
ರಾವತ್ತು ಕಣೆ ಬಿಲ್ಕುಲ್.
ಅಂತದ್ರಲ್ಲಿ ಈ ಕೆಲ್ಸ ಯಾಕೋ ಮಾಡ್ತಾ ಇದೀಯಾ?
ಏನ್ ಮಾಡೋಣ ರತ್ನ, ಹೊಟ್ಟೆ ಪಾಡು.
ಸರಿ, ಮಾಡು ಕೆಲ್ಸನ, ನಂಗ್ ನಿದ್ದೆ ಬರ್ತೈತೆ ನಂಗೆ.
ರತ್ನ,
ಏನ?
ನಿನಗೆ ನಿದ್ದೆ ಬರ್ತದೆ, ನನಗೆ ಚಳಿ ಚಳಿ ಆಗ್ತದೆ. ರತ್ನ
ಏನು?
ಬಾರೆ.
ಬೆಚ್ಚಗ್ ಮಾಡ್ಬೇಕಾ? ನೋಡಲ್ ಗೋಡೆ ಐತೆ, ಹೋಗ್ ಉಚ್ಕೋಗು, ಬೆಚ್ಚಗಾಯ್ತದೆ.
ಬೇಡ ಕಣೆ, ಅಲ್ಲೆಲ್ಲ ಉಜ್ಜಿದ್ರೆ ಬೆಚ್ಚಗಾದ್ರೆ ಅದು ಒತ್ತಡದಿಂದ ಒಣಗಿ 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 ಗಿಡ್ನಿ ಬಿದ್ದಿ ಬಿದ್ದಿ ತಣ್ಣಗೆ ಆಗ್ಬಿಟ್ಟದೆ. ನಂಗೆ ಚಳಿ, ಅದಕ್ಕೆ ಚೂರು ಬೆಚ್ಚಗೆ ಮಾಡೆ ಬಾರೆ. ಆ ಲುಕ್ಕ ಕೊಡ್ಬೇಡ ಕಣೆ, ನಮ್ಮ ಲುಕ್ಕ ಕೊಟ್ಟಿ ಕೊಟ್ಟಿ ಯಾರು ಮಾಡ್ಬಿಟ್ರು ನನ್ನ. ನೀವು ಈ ಲುಕ್ಕ ಕೊಡ್ಬೇಡ ನನಗೆ.
ನನಗ್ ನಿದ್ದೆ ಬರ್ತಾ ಇದೆ ಅಂತ ಹೇಳ್ತಾ ಇದೀನಿ, ನಿನ್ಗೆ ಬೆಚ್ಚಗ್ ಮಾಡು ಅಂತ ಕರೀತಾ ಇದೆಯಲ್ಲ, ಕೋಪ ಬರುತ್ತಾ ಇಲ್ವಾ ಮತ್ತೆ?
ಎಷ್ಟ್ ಕಷ್ಟ ಬಿದ್ದೀನಿ ಗೊತ್ತೇನೆ, ಯಾವ ಕೆಲಸನೂ ಕೈ ಎತ್ತಾ ಇಲ್ಲ.
ಹ್ಮ್.
ರತ್ನ, ಹೋಗೋಣ?
ಏನು? ಬರಲ್ಲ ನಾನು.
ಯಾವ ದೇವಶಿಲ್ಪಿ ಪಡೆದನು ನಿನ್ನ, ಕವಿ ಕಾಳಿದಾಸ ಕಲ್ಪನೆ ಚಿನ್ನ. ಊರ್ವಶಿಯ ತಂಗಿಯೋ ಮಾತನಾಡು ವೀಣೆಯೋ.
ಸುಮ್ಮನೆ ಇತ್ತು, ಅದೇ
ನಿನ್ನದೇ ಯಾವ ದೇವಶಿಲ್ಪಿ ಪಡೆದನು ನಿನ್ನ, ಕವಿ ಕಾಳಿದಾಸ ಕಲ್ಪನೆ ಚಿನ್ನ.
ಹೋಗ್ಬಾರ ಈಚೆಗೆ.
ಮನ ಎರಡರ ಮಿಲನ ಹೊಸ ಕವನ ಇಂದು ಬರೆದಿದೆ. ನನ್ನ ತೋಳಿನಲ್ಲಿ ಇಂದು ಸೇರಿ ಬಾ ಪ್ರಿಯ ಸಖಿ. ಮುದ್ದು ಮುಖ ನನ್ನ ಆಸೆಗೆ ನಗಿವೆ ತಾನು ತಾನು ಏಕೆಂದು. ಯಾವ ದೇವಶಿಲ್ಪಿ ಪಡೆದನು ನಿನ್ನ, ಕವಿ ಕಾಳಿದಾಸ ಕಲ್ಪನೆ ಚಿನ್ನ.
ಕಣ್ಣಿನಲ್ಲೇ ಕೊಂಡೆ ನಿನ್ನೆ. ಜೀವವೀಣೆ ಮೀಟಿದಂತೆ ಏಕೋ ಮೊದಲು ಅದು ಹೊಸ ಸಂಭ್ರಮ. ಪ್ರೀತಿ ಮಲ್ಲಿಗೆಯ ಈ ಚೆಲುವ, ಓ ಪ್ರಿಯತಮೇ. ಭೂಮಿಯಲ್ಲಿ ನಾ ಬೆಳ್ಳಿ ಹೋದೆ. ಯಾವ ದೇವತೆ ಸಿಕ್ಕಡೆದನು ನಿನ್ನ ಕವಿ ಕಾಳಿದಾಸ ಕಲ್ಪನೆ ಚಿನ್ನ.